mangalore ಇನಲ್ಲಿ ಮುಂಜಾನೆಯಿಂದಲೇ ವಾಹನ ಸವಾರರಿಗೆ ಪರದಾಟದ ಪರಿಸ್ಥಿತಿ ಎದುರಾಗಿದ್ದು, ಕೂಳೂರು ಸೇತುವೆ ಮತ್ತು ರಸ್ತೆ ಕಾಮಗಾರಿಯ ಹಿನ್ನೆಲೆಯಲ್ಲಿ ವಾಹನ ಸಂಚಾರದ ತೀವ್ರ ತೊಡಕು ಉಂಟಾಗಿದೆ. ವಿಡಿಯೋ ಒಂದರಲ್ಲಿ ರಸ್ತೆ ಮೇಲೆ ನಿಂತಿರುವ ವಾಹನಗಳು, ವಾಹನ ಸವಾರರ ಬೇಸರದ ದೃಶ್ಯಗಳು ಕಾಣಬಹುದಾಗಿದೆ. ನಾವು ಕಾಣುವುದು mangalore ನಗರದ ಪ್ರಮುಖ ಸಂಪರ್ಕ ಹೆದ್ದಾರಿ ಕೂಳೂರು ಸೇತುವೆ ಬಳಿ. ಇಲ್ಲಿ ಇಂದಿನಿಂದ ಫುಲ್ ಬ್ಲಾಕ್ ಘೋಷಿಸಲಾಗಿದೆ. ಕಾಮಗಾರಿಯ ಹಿನ್ನೆಲೆಯಲ್ಲಿ ಸೇತುವೆಯಲ್ಲಿ ಈಗ ಏಕಮುಖ ಸಂಚಾರ ನಡೆಯುತ್ತಿದೆ. ಈ ಏಕಮುಖ ಸಂಚಾರದಿಂದಾಗಿ ಸೇತುವೆಯಿಂದ ಕೊಟ್ಟಾರ ಮಾರ್ಗದವರೆಗೆ ವಾಹನಗಳ ನಿರಂತರ ಸರದಿ ಕಾಣಸಿಗುತ್ತದೆ. ವಾಹನ ಸವಾರರು ಗಂಟೆಗಳ ಕಾಲ ಟ್ರಾಫಿಕ್ನಲ್ಲಿ ಸಿಲುಕಿಕೊಂಡು ಪರದಾಡುತ್ತಿದ್ದಾರೆ. ಇಂತಹ ತಾತ್ಕಾಲಿಕ ತೊಂದರೆಗಳು ಮುಂದಿನ ದಿನಗಳಲ್ಲಿ ಉತ್ತಮ ಸೌಕರ್ಯಕ್ಕಾಗಿ ಮೂಲವಾಗಿದೆ ಎಂಬುದನ್ನು ಮರೆಯಬಾರದು. ನಗರ ನಾಗರಿಕರು ಸಹನೆ ಮತ್ತು ಜವಾಬ್ದಾರಿಯಿಂದ ವರ್ತಿಸುವಂತೆ ಅಧಿಕಾರಿಗಳು ಕೇಳಿಕೊಂಡಿದ್ದಾರೆ.
Uh, you are also going. Okay, okay. I have that your class. When is your class for them? You don't have. Ah, okay. Hello. ಅವರು ಕೂಡ ಅವರಿಗೆ ಸಹ ಹೋಗ್ಲಿಕ್ಕೆ ಉಂಟು. ಏನಾದರೂ ಒಂದು ಮಾಡ್ಬೋದು ಸರ್ ನೀವು ಅವರಿಗೆ ಮತ್ತೆ ನೆಕ್ಸ್ಟ್ ವೀಕ್ ಬರಲಿ ಸರ್. ಏನಾದರೂ ಒಂದು ಮಾಡಿಸಿ ಅವರು ವರ್ಕೌಟ್ ಮಾಡ್ತಾ ಕೂತ್ಕೊಳ್ಳಿ. ಲ್ಯಾಬ್ ಫಸ್ಟ್ ಅವರ್ ಮಾಡ್ತಾರೆ. ಹಾಂ, ಓಕೆ. ರವೀಂದ್ರ ಸರ್ ಇದ್ದಾರೆ, ಅವರು ಲ್ಯಾಬ್ ಮಾಡ್ಬೋದು. ಹಾಂ, ಸರಿ, ಆಯ್ತು, thank you.
ಅಲ್ಲಿ.